ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆ ಹಾಗೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ಡಿಸಿ ಕಚೇರಿ ಎದುರು ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಉತ್ತರ ಕನ್ನಡ ಜಿಲ್ಲೆಯ karwar ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ರಾಜ್ಯ ಆಡಳಿತಾಧಿಕಾರಿಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆ್ಯಪ್ನಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಕೋರಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸುವಂತೆ ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ಮುನ್ನೂರ ಎರಡು ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ನಮಗೆ ರಜಾ ದಿನಗಳಲ್ಲೂ ಕೆಲಸ ಮಾಡುವುದರಿಂದ ರಜೆ ಸಿಗುತ್ತಿಲ್ಲ. ನಮಗೆ ಕಚೇರಿಯ ವ್ಯವಸ್ಥೆಗಳಿಲ್ಲ. ಕರ್ತವ್ಯದ ಸಮಯದಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ. ನಮ್ಮನ್ನು ಜೀತದಾಳ ಪದ್ಧತಿಯಲ್ಲಿ ದುಡಿಸಿಕೊಳ್ಳುತ್ತಿದ್ದಾರೆ. ನಾವು ಕೆಲಸ ಮಾಡುವುದು ಕಷ್ಟಕರವಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅನಿರ್ದಿಷ್ಟ ಅವಧಿಗೆ ಕೆಲಸ ಸ್ಥಗಿತಗೊಳಿಸಿ ಮುಷ್ಕರ ನಡೆಸುತ್ತಿದ್ದಾರೆ. ನಮ್ಮ ಸಮಸ್ಯೆಯನ್ನು ಬಗೆಹರಿಸುವಂತೆ ಅವರು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದ ಶಾಸಕ ಸತೀಶ್ ಅವರು ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದರು.
ನಮ್ಗೆ ಕಷ್ಟ, ಮನಸ್ಸಿನ ನೆಮ್ಮದಿ ಒಂದು ಆಗಲಿ.
ನಾವು ಬಡವರ ಪರವಾಗಿದ್ದೇವೆ, ನಾವು ನಿಮ್ಮ ಪರವಾಗಿದ್ದೇನೆ, ಆಯ್ತಾ? ಇದ್ರ ಬಗ್ಗೆ ಮಾನ್ಯ ಆ, ನಮ್ಮ ಆ, ಯಾರು ಸಿ ಎಂ ಸಿದ್ದರಾಮಯ್ಯ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳ ಹತ್ರ ಹೇಳ್ತೇನೆ. ಆಮೇಲೆ ವಿಶೇಷವಾಗಿ ಕೃಷ್ಣ ಬೈರೇಗೌಡರಿಗೂ ಮನವನ್ನು ಸೆಳೆಯುವಂಥ ಮಾಡುವ. ಮತ್ತು ಇದನ್ನು ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ಆ, ಏನು ಪ್ರಾಬ್ಲಮ್ ಇದ್ದಲ್ಲಿ ನಾವು ಅದನ್ನು ವಿಧಾನಸಭೆಯ ಕಲಾಪದಲ್ಲೂ ಸಹ.
ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಲ್ಲಿ ವಿನಂತಿಯಿಂದ ನಾವು ಇಲ್ಲಿವರೆಗೂ ಪ್ರತಿಯೊಂದು ಸರ್ಕಾರ ನಿರ್ದೇಶನದಂತೆ ನಮ್ಮ ಸ್ವಂತ ಮೊಬೈಲನ್ನು ಉಪಯೋಗಿಸಿಕೊಂಡು ಇಪ್ಪತ್ತೊಂದು ಆ್ಯಪ್ಗಳನ್ನು ಉಪಯೋಗಿಸ್ತಾ ಇದ್ದೇವೆ. ನಾವು ತಂದಂಥ ನಮ್ಮ ಮೊಬೈಲು ನಮ್ಮ ಒಂದು ಕುಟುಂಬಕ್ಕಾಗಿ ತಂದಿರ್ತೇವೆ. ಆ ಮೊಬೈಲನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಉಪಯೋಗ ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಸರ್ಕಾರದಿಂದ ಯಾವುದೇ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ. ಅದಕ್ಕೆ ಇಂಪಾರ್ಟೆಂಟ್ ಏನಾಗ್ಬಿಟ್ಟಿದೆ, ನಮಗೆ ನಮ್ಮದೇ ಆದಂಥ ಒಂದು ಸರ್ಕಾರಿ ನೌಕರರಿಗೆ ಈ ಕೆ ಸಿ ಎಸ್ ಆರ್ ಪ್ರಕಾರ ಇರ್ತಕ್ಕಂಥ ಒಂದು ರಜೆ, ಆ ರಜೆಗೂ ನಮಗೆ ಯಾವುದೂ ಸ್ಪಂದನೆ ಇಲ್ಲ. ನಾಳೆ ರಜೆ ಇದೆ ಅಂದರೆ ಇವತ್ತು ನಮಗೆ ಮುಂಚೆನೇ ಆರ್ಡರ್ ಆಗಿರ್ತದೆ. ಇಂಥ ಒಂದು ಕಷ್ಟಗಳನ್ನು ನೋಡಿಕೊಂಡು ನಾವು ಈ ಈ ಅಧಿ ಈ ಗ್ರಾಮ ಆಡಳಿತ ಅಧಿಕಾರಿಯಲ್ಲಿ ಸರ್ವಿಸ್ ಮಾಡೋದಂದರೆ ತುಂಬ ಕಷ್ಟದಾಯಕವಾಗಿದೆ ವಾಗಿದೆ. ಮೂಲಭೂತ ಸೌಕರ್ಯ, ರಜೆ ಅವಧಿಯಲ್ಲಿ ಮೂಲಭೂತ ಸೌಕರ್ಯ ನಮಗೆ ಇರಲಿಕ್ಕೆ ಒಂದು ಆಫೀಸ್ ಇಲ್ಲ.
ನಮ್ಮ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ. ಅದಕ್ಕೆ ದಯಮಾಡಿ ಎಲ್ಲ ಮಾನ್ಯರಿಗೆ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಒಂದು ಮೂಲಭೂತ ಸೌಕರ್ಯ ಕೊಟ್ಟರೆ ನಮಗೆ ಟೈಮಿಂಗ್ ಇಲ್ಲ, ನಾವು ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ನನ್ನ ಎಲ್ಲ ಉತ್ತರ ಕನ್ನಡ ಗ್ರಾಮ ಆಡಳಿತ ಅಧಿಕಾರಿಗಳು ನಾವು ಬದ್ಧರಿದ್ದೇವೆ. ನಮಗೆ ಮೂಲಭೂತ ಸೌಕರ್ಯ ನೀಡಲಿ ಅಂತ ಹೇಳಿ ತಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಪ್ರಮುಖವಾಗಿ ಹೇಳಬೇಕಂತಂದ್ರೆ ನಮ್ಮ ಈ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಹುದ್ದೆಯಲ್ಲಿ ಒಂದು ಅರವತ್ತರಿಂದ ಐವತ್ತು ಪರ್ಸೆಂಟೇಜ್ರಿಂದ ಅರವತ್ತು ಪರ್ಸೆಂಟೇಜ್ ಹೆಣ್ಣು ಮಕ್ಕಳಿದ್ದ ಸಲುವಾಗಿ ನಮಗೆ ಮೂಲಭೂತ ಸೌಕರ್ಯ ಇರತಕ್ಕಂಥ ಒಂದು ಶೌಚಾಲಯನೇ ಇಲ್ಲದ ಒಂದು ಟೈಮಿಂಗ್ ಇಲ್ಲದಂಥ ನೌಕರಿ ಮಾಡ್ತಾ ಇದೀವಿ ಅಂದರೆ ನಮಗೆ ತುಂಬ ಕಷ್ಟ ಅನಿಸ್ತಾ ಇದೆ. ಗಂಡು ಮಕ್ಕಳು ಎಷ್ಟು ಇರಲಿ, ಹೆಣ್ಣು ಮಕ್ಕಳಿಗೆ ಇಂಥ ಕಷ್ಟಗಳು ಬರಬಾರ್ದು. ಇದನ್ನು ತಾವು ಮಾನ್ಯ ಸರ್ಕಾರದವರು ಗಮನದಲ್ಲಿಟ್ಟುಕೊಂಡು ನಮಗೆ ಸಿಗತಕ್ಕಂಥ ಮೂಲಭೂತ ಸೌಕರ್ಯನ ಒದಗಿಸಿ ಕೊಡ್ತಾರಂತ ಇಲ್ಲಿವರೆಗೂ ನಾವು ಕೇಳ್ಕೊಂಡಿದ್ದೀವಿ, ಈಗೂ ಕೇಳ್ಕೊ ಕೇಳ್ಕೊಳ್ತಾ ಇದ್ದೀವಿ. ನಮಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯ ನೀಡಲಾರದೆ ಜೀತದಾಳ ಪದ್ಧತಿನಲ್ಲಿ ನಮ್ಮನ್ನು ದುಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಈ ಜೀತದಾಳ ಪದ್ಧತಿಯನ್ನು ವಿಳಂಬ ಮಾಡಿಸಿ ಇಲ್ಲಿಗೆ ನಮಗೆ ಒಂದು ಮೂಲಭೂತ ಸೌಕರ್ಯನ ನೀಡಬೇಕಂತ ಹೇಳಿ ಮಾನ್ಯರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಕಚೇರಿನೂ ಇಲ್ಲ, ಕಚೇರಿಯಲ್ಲಿ ಶೌಚಾಲಯನೂ ಇಲ್ಲ. ಕಚೇರಿಯೇ ಇಲ್ಲ ಅಂತಂದಾಗ ಶೌಚಾಲಯ ಇರ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಹಳ್ಳಿ ಹಳ್ಳಿ ಹಳ್ಳಿಯಲ್ಲಿ ನಮ್ಗೆ ಯಾವ್ದಾದ್ರು ದೇವಸ್ಥಾನದಲ್ಲಿ ಕೂತ್ಕೊಂಡು, ಯಾವ್ದಾದ್ರು ಒಂದು ಗೌರ್ಮೆಂಟ್ ಕಟ್ಟಡಿಯಲ್ಲಿ ಕೂತ್ಕೊಂಡು ಹಿಂಗೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಸರ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ರಾಜ್ಯಾದ್ಯಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುನ್ನೂರ ಎರಡು ಜನ ಗ್ರಾಮ ಆಡಳಿತಗಳಿದ್ದೇವೆ.